ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಎಲ್ಲ ಹಾಳಾಯಿತು ಡ್ಯಾಡ್, ಎಲ್ಲ ಹಾಳಾಯಿತು. ಆ ನಂದೀಶ್ ಗೂಬೆ ಅವಳ ಜೊತೆಗೆ ಕ್ಲೋಸ್ ಆಗು, ನಂಬಿಕೆ ಗಳಿಸು, ಅದನ್ನು ನಾವು ಕ್ಯಾಪ್ಚರ್ ಮಾಡಿ ಅವಳ ಮಾನ ತೆಗೆದು ಓಡಿಸೋಣ ಅಂತ ಪ್ಲ್ಯಾನ್ ಮಾಡಿದ್ರೆ ಗೂಬೆ ನನ್ನ ಮಗ ಅವಳ ಬಳಿ ಹೋಗಿ ಡೈರೆಕ್ಟಾಗಿ ನೀನು ಬೇಕು ಅಂತ ಕೇಳಿದ್ದಾನೆ. ಅದಕ್ಕೆ ಆ ಸೆಕೆಂಡ್ ಹ್ಯಾಂಡಲ್ ಟಿವಿ ಮುಂದೆ ದೊಡ್ಡ ಸೀನ್ ಕ್ರಿಯೇಟ್ ಮಾಡಿದ್ದಾಳೆ. ಆ ಟಿವಿ ಯಾವತ್ತೂ ಯಾವ ಹುಡುಗಿನ ಕೂಡ ಮುಟ್ಟದೇ ಇರೋನು ಅವಳಿಗಾಗಿ ಬೀದಿ ಬೀದಿ ಸುತ್ತಿದ್ದಾನೆ. ತನ್ನ ಸ್ವಂತ ಹೆಂಡತಿ ಓಡಿ ಹೋಗಿರೋ ಹಾಗೆ ತಲೆ ಕೆಡ್ಸ್ಕೊಂಡು ಊರೆಲ್ಲ ಹುಡ್ಕೊಂಡು ಕರ್ಕೊಂಡು ಬಂದ. ಸಾಲ್ದಕ್ಕೆ ಆ ನಂದೀಶ್ಗೆ ಮರ್ಯಾದೆ ಬೇರೆ ಮಾಡಿಸಿ ಅವಳಿಗೆ ನಾನಿದ್ದೀನಿ ಅಂತ ಪ್ರೂವ್ ಮಾಡ್ದ. ಡ್ಯಾಡಿ, ನಂಗನ್ಸುತ್ತೆ ಅವನಿಗೆ ಅವಳಂದ್ರೆ ಇಷ್ಟ, ಬಿಟ್ರೆ ಬಾಳ್ ಕೊಡ್ತಾನೆ ಅವನು. ಡ್ಯಾಡಿ, ಆ ರೀತಿ ಆಗಬಾರ್ದು. ಅವನು ಡೈಮಂಡ್ ಇದ್ದಂಗೆ, ಒಂದು ಕೆಟ್ಟ ಅಭ್ಯಾಸ ಇಲ್ಲ, ಕುಡಿಯಲ್ಲ, ಸಿಗರೇಟ್ ಸೇದಲ್ಲ, ಫ್ರೆಂಡ್ಸ್ ಯಾರೂ ಇಲ್ಲ, ಪಬ್ಬು ಬಾರು ಅಂದರೆ ದೂರ ಹೋಗ್ತಾನೆ, ಪಕ್ಕ ಫ್ಯಾಮಿಲಿ ಮ್ಯಾನ್, ಒಂದು ಗರ್ಲ್ ಫ್ರೆಂಡ್ ಇಲ್ಲ, ಆಸ್ತಿವಂತ ಗುಣವಂತ ನೋಡು, ಬಾಲಿವುಡ್ ಹೀರೋಗೇನು ಕಮ್ಮಿ ಇಲ್ಲ. ಅವನಂತ ಹುಡುಗನ ಯಾವ ಹುಡುಗಿ ತಾನೇ ಬೇಡ ಅಂತಾರೆ ಡ್ಯಾಡ್? ಡ್ಯಾಡಿ, ನನಗೆ ಅವನು ಬೇಕು. ಡ್ಯಾಡಿ, ನನಗೆ ಲೈಫ್ ಪಾರ್ಟ್ನರ್ ಆಗಿ ಟಿವಿ ಬೇಕು. ಪ್ಲೀಸ್ ಡ್ಯಾಡಿ, ನನಗೂ ಟಿವಿಗೂ ಮದುವೆ ಮಾಡಿಸಿ ಡ್ಯಾಡಿ, ಪ್ಲೀಸ್ ಡ್ಯಾಡಿ ಎಂದು ಗೋಗರೆದ್ಲು. ದಯಾನಂದ್ಗೆ ಮಗಳು ಅಂದರೆ ಪ್ರಾಣ. ಅವಳು ಇದುವರೆಗೂ ಬೇಕು ಅಂತ ಕೇಳಿದ್ದೆಲ್ಲ ಕೊಡಿಸಿದ್ದ. ಹೀಗಾಗಿ ಈ ಬಾರಿ ರೀಚಾ ಕೇಳ್ತಿರುವ ಟಿವಿನೂ ಅವಳ ಕೈಗೆ ಎಟುಕಿಸಲು ಹೊಂಚು ಹಾಕ್ತಾ, ನಿನ್ನ ಟಿವಿ ಮಧ್ಯೆ ಆ ಶ್ರೇಯಾ ಹೋದರೆ ನಿನಗೆ ಟಿವಿ ಸಿಗ್ತಾನೆ ಅನ್ಸುತ್ತಾ ಡಾಲ್ ಎಂದ. ಎಸ್ ಡ್ಯಾಡಿ, ಯಾಕಂದರೆ ಇದುವರೆಗೂ ಎಲ್ಲ ಹುಡುಗಿರು ಅವನು ನೋ ಅಂದರು ಅಂತ ಹೋದರು, ಆದರೆ ನಾನು ಮಾತ್ರ ಅವನಿಗಾಗಿ ಅವನ ಬಳಿ ಉಳಿದಿರೋದು. ಅದಕ್ಕೆ ಅವನು ರೆಸ್ಟ್ರಿಕ್ಟ್ ಮಾಡಿಲ್ಲ. ಹೇಗೋ ಅವನನ್ನು ಬಳಸ್ತೀನಿ, ಬಟ್ ಅಡ್ಡ ಆಗಿರೋ ಶ್ರೇಯ ಇಲ್ಲಿಂದ ಹೋಗಬೇಕು ಡ್ಯಾಡಿ ಎಂದಳು ಕಣ್ಣೀರು ಸುರಿಸುತ್ತಾ. ಹಾಗಾದರೆ ಅವಳು ನಿಮ್ಮ ಮಧ್ಯೆ ಮತ್ತೆ ಯಾವತ್ತೂ ಬರದ ಜಾಗಕ್ಕೆ ಕಳಿಸೋಣ ಎಂದ. ಒಂದು ಕ್ಷಣ ಅವಳಿಗೆ ಅಚ್ಚರಿ ಆಯಿತು. ಡ್ಯಾಡಿ ಎಂದು ನೋಡುವಾಗ, ಎಸ್, ಅವಳನ್ನು ಮುಗಿಸ್ಬಿಡೋಣ, ಆದರೆ ಸಾವು ಸಹಜವಾಗಿರಬೇಕು. ನೋಡಿದ್ರೆ ಸೂಸೈಡ್ ಅಥವಾ ಕೊಲೆ ಅನ್ನಿಸ್ಬಾರ್ದು. ಈ ಸಾವು ಅನಿರೀಕ್ಷಿತ ಅನ್ನೋ ಹಾಗೆ ಸಿಂಪಲ್ ಆಗಿರಬೇಕು ಎಂದ. ಆದರೆ ಹೇಗೆ ಡ್ಯಾಡಿ ಎಂದಳು. ಅವನ ಹೊಸ ಅಸ್ತ್ರ ಅವಳ ಮುಂದಿಟ್ಟ. ಆದರೆ ಡ್ಯಾಡಿ, ಟಿವಿಗೆ ಏನಾದರೂ ಆದರೆ ಎಂದಳು. ಆಗಲ್ಲ, ಆ ರೀತಿ ಪ್ಲ್ಯಾನ್ ಮಾಡೋಣ. ಈ ಸತಿ ಅವಳಿಗೆ ಟಿಕೆಟ್ ಕೊಡೋದು ಈ ದಯಾನಂದ ಎಂದು ಮೀಸೆ ತಿರುವಿದ. ಮಾರನೇ ದಿವಸ ವರ್ಧನ್ ವಿಲ್ಲ. ಬೆಳಿಗ್ಗೆ ಎದ್ದು ದೈನಂದಿನ ಚಟುವಟಿಕೆಯಲ್ಲಿ ತೊಡಗಿದ್ದ ವೃಷಭ್. ಆದರೆ ಈ ಮೌಲ್ಯ ಮಾತ್ರ ಇನ್ನೂ ಎದ್ದಿರಲಿಲ್ಲ. ಭಾನುವಾರ ಅಲ್ವಾ, ಸಿಕ್ಕಾಪಟ್ಟೆ ಸೋಂಬೇರಿ ಹುಡುಗಿಗೆ ನಿದ್ರೆ ಮುಗಿದ್ರೂ ಮಂಚ ಇಳಿಯುವ ಮನಸ್ಸಿಲ್ಲ. ಹಾಗೆಯೇ ಹೊರಳಾಡುತ್ತಾ ಅಲ್ಲೇ ಲ್ಯಾಪ್ಟಾಪ್ ಮುಂದೆ ಕುಳಿತು ಕೆಲಸ ಮಾಡ್ತಿದ್ದ ವೃಷಭ್ನ ನೋಡಿ, ವೃಷಭ್, ನೀವೇನು ರಜಾ ಇದ್ರೂ ಬೇಗ ಎದ್ಬಿಟ್ಟಿದ್ದೀರಾ ಎಂದ್ಲು.
ಸ್ವಲ್ಪ ಸೆಟಲ್ಮೆಂಟ್ ಇತ್ತು, ಅದಕ್ಕೆ ಕ್ಲಿಯರ್ ಮಾಡ್ತಾ ಇದ್ದೀನಿ. ತಮಗೆ ಸೂರ್ಯ ನೆತ್ತಿ ಮೇಲೆ ಬಂದರೂ ಮಂಚದಿಂದ ಕೆಳಗಿಳಿಯುವ ಮನಸ್ಸು ಬರಲ್ಲ ಅಲ್ವಾ ಮೌಲ್ಯ ಮೇಡಮ್ ಎಂದ. ಅಯ್ಯೋ ವೃಷಭ್, ನೀವು ನನ್ನ ಮೊದಲು ಮೌಲ್ಯ ಮೇಡಮ್ ಮೌಲ್ಯ ಮೇಡಮ್ ಅನ್ನೋದು ನಿಲ್ಲಿಸಿ, ಮುಂಚಿನ ಹಾಗೆ ಮೌಲು ಅನ್ಬಾರ್ದಾ ಎಂದಳು ಹಾಗೆ ಕುಳಿತು. ಆ ರೀತಿ ಕರೆಯೋಕೆ ನೀನಿನ್ನೂ ಚುಕ್ಕಿ ಕತೆಗೆ ಎಂಡ್ ಕೊಟ್ಟಿಲ್ಲ ಎಂದ. ತಕ್ಷಣ ಹೌದಲ್ವಾ, ಚುಕ್ಕಿ ಕತೆನ ಎಲ್ಲಿಂದ ಶುರು ಮಾಡಬೇಕು? ಆ ನರ್ಸ್ ಬಾಯ್ ಬಿಡ್ತಿಲ್ಲ, ಡಾಕ್ಟರ್ ಕೂಡ ಬಾಯ್ ಬಿಡೋ ಹಾಗಿಲ್ಲ, ನಾನು ಅಬೋರ್ಷನ್ ಮಾಡಿಸಿಲ್ಲ ಅಂತ ಪ್ರೂವ್ ಮಾಡೋಕ್ಕೆ ಇನ್ನೇನು ಕ್ಲೂ ಕೂಡ ಇಲ್ಲ, ಏನು ಮಾಡಲಿ ನಾನು ಎಂದು ಆಲೋಚಿಸುತ್ತಾ ಚಿಂತೆಗೆ ಬಿದ್ದಳು. ಅವನ ಉತ್ತರಕ್ಕೆ ಪ್ರತಿಯಾಗಿ ಪ್ರಶ್ನೆ ಹಾಕುವಳೇನೋ ಎಂಬ ಅವನ ನಿರೀಕ್ಷೆ ಮೀರಿ ಆಕೆ ಆಲೋಚನೆ ಮಾಡೋದು ಕಂಡು, ಕ್ಯಾಲೆಂಡರ್ನಲ್ಲಿ ದಿನಗಳು ಓಡ್ತಿದೆ, ವಿಭಾ ಅಕ್ಕನ ಮದುವೆಗೆ 2 ವಾರ ಇದೆ. ಅಷ್ಟರಲ್ಲಿ ಚುಕ್ಕಿ ಕತೆಗೆ ತಾವು ಫುಲ್ ಸ್ಟಾಪ್ ಇಡಬೇಕು, ಇಲ್ಲ ಗಂಟು ಮೂಟೆ ಕಟ್ಕೊಂಡು ತವರಿಗೆ ಮರಳಬೇಕು ಎಂದು ಹೇಳ್ತಾ ಲ್ಯಾಪ್ಟಾಪ್ ಮುಚ್ಚಿ ಅವಳ ಮುಂದೆ ಬಂದು, ಅಷ್ಟರಲ್ಲಿ ಏನೇ ಇದ್ರೂ ಮಾಡಿ ಮುಗಿಸ್ಕೊ, ನಿನ್ನ ತಪ್ಪಿಲ್ಲ ಅಂದರೆ ಯಾರು ತಪ್ಪು ಅಂತ ತೋರಿಸು. ಸತ್ಯ ತಿಳಿದಾಗ ನಿನ್ನ ಋಷಿ ನಿನ್ನ ಹೆಚ್ಚು ಕಾಯಿಸಲ್ಲ ಎಂದ. ಆ ರೀತಿ ಹೇಳುವಾಗ ಅವನ ವಾಯ್ಸ್ ಸಾಫ್ಟ್ ಆಗಿತ್ತು. ನನಗೂ ನಿನ್ನ ತಪ್ಪಿಲ್ಲ ಅಂತ ಬರಲಿ ಮೌಲ್ಯ ಎಂಬ ಆಸೆ ಕಾಣ್ತಿತ್ತು. ತಕ್ಷಣ ಎದ್ದು ಅವನ ಮುಂದೆ ನಿಂತ ಮೌಲ್ಯ, ಎಲ್ಲ ಬಾಗ್ಲು ಮುಚ್ಚೋಗಿದ್ದ ವೃಷಭ್, ನಾನು ಅಪರಾಧಿ ಅಲ್ಲ ಅಂತ ಪ್ರೂವ್ ಮಾಡು ಎಲ್ಲ ಬಾಗ್ಲು ಮುಚ್ಚಿ ನನ್ನ ಹೊರಗಾಕಿದೆ. ಏನು ಮಾಡಲಿ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಆದರೆ ಒಂದು ನಿಜ, ನಾನು ನನ್ನ ಬ್ಯೂಟಿ ಬಗ್ಗೆ ಆಲೋಚನೆ ಮಾಡಿ ಅಬಾರ್ಷನ್ ಮಾಡಿಸೋಕ್ಕೆ ನಿನ್ನ MRC sign ಮಾಡಿಸ್ಕೊಂಡೆ. ಆದರೆ ಅದನ್ನು ಡಾಕ್ಟರ್ ಬಳಿ ಕೊಟ್ಟು ಬಂದು ನಿನಗೆ ವಿಚಾರ ಗೊತ್ತಾಗಿ ನಿನ್ನ ತಾಯಿ ಮಹತ್ವ, ಮಗುನ ಕೊಲ್ಲೋದು ಮಹಾ ಪಾಪ ಅಂತ ಬುದ್ಧಿ ಹೇಳಿದಾಗ ವಾಪಸ್ ತಗೊಳ್ಳೋಕೆ ಹೋದೆ. ಬಟ್ ಅವರು ನಾಳೆ ಬಾ ಅಂದರು. ನಾಳೆ ನನಗೆ ಅಬಾರ್ಷನ್ ಆಗೋಗಿತ್ತು ಎಂದು ಅತ್ತಳು. ಮೌಲ್ಯ, ಅಳೋದು ದಾರಿ ಹುಡುಕಲು ಹೆಲ್ಪ್ ಮಾಡಲ್ಲ, ಕೂತು ಆಲೋಚನೆ ಮಾಡಬೇಕು. ಎಲ್ಲಾದರೂ ಒಂದು ಕಡೆ ಇರುವೆ ಅಷ್ಟು ಜಾಗ ಇದ್ದೇ ಇರುತ್ತೆ, ಅದನ್ನು ಆನೆ ಅಷ್ಟು ಮಾಡಿಕೊಂಡು ಮುನ್ನುಗ್ಗೋದು ನಮ್ಮ ಕೈಯಲ್ಲಿರುತ್ತೆ. ಥಿಂಕ್ ಆ್ಯಂಡ್ ಮೂವ್ ಆನ್ ಎಂದು ಹೆಂಡತಿಗೆ ಹೇಳಿ, ಯಾವತ್ತೂ ಸತ್ಯ ಸಾಯಲ್ಲ, ಬದುಕು ಸಾವಿನ ನಡುವೆ ಹೋರಾಟ ಮಾಡ್ತಾ ಇರತ್ತೆ. ಬದುಕಿಸೋ ಕೈ ಸಿಕ್ಕರೆ ಸತ್ಯ ಬದುಕುತ್ತೆ, ನಾಶ ಮಾಡೋ ಕೈಗಳಿಗೆ ಬೇಲಿ ಬೀಳತ್ತೆ. ಬೇಗ ನಿನ್ನ ತಲೆಗೆ ಕೆಲಸ ಕೊಡು ಎಂದು ಹೆಂಡತಿ ತಲೆ ಸವರಿ, ನಿನಗೆ ಏನೇ ಸಹಾಯ ಬೇಕಿದ್ರೂ ನಾನು ಮಾಡ್ತೀನಿ ಎಂದನು ವೃಷಭ್. ಅವನು ಹೇಳಿದ್ದೇ ಸರಿ ಎನ್ನುವ ಹಾಗೆ ಕೂತು ಆಲೋಚನೆ ಮಾಡ್ತಾ ಇದ್ದ ಮೌಲ್ಯಗೆ ತನ್ನ ಪ್ರೀತಿನ ಪಡ್ಕೊಳ್ಳೋಕೆ ಖಂಡಿತ ಸಾಧ್ಯ ಅನ್ನಿಸ್ತು. ಆದರೆ ಒಂದು ಕ್ಲೂ ಬೇಕಿತ್ತು ಅವಳ ಹಿನ್ನೆಲೆ ಕೆಣಕಲು. ನ್ಯಾಷನಲ್ ಪಾರ್ಕ್ ಮುಂದೆ ಬಂದು ನಿಂತಿತ್ತು ತ್ರಿಶೂಲ್ ಕಾರ್. ಕಾರ್ ಪಾರ್ಕಿಂಗ್ ಮಾಡಿ ವಿಸಿಟಿಂಗ್ ಟಿಕೆಟ್ ಪಡೆದವನು ಚಿಂಟು ಬಳಿ ಬಂದು, ಲಡ್ಡು ಬಾಸ್, ಶುರು ಮಾಡೋಣವಾ ಎಂದ. ಓಕೆ ಪಾರ್ಟ್ನರ್ ಎಂದನು ಪುಟಾಣಿ. ಪ್ರಾಣಿಗಳನ್ನು ನೋಡೋಕೆ ತುದಿಗಾಲಲ್ಲಿ ಕಾಯ್ತಿದ್ನಲ್ಲ ಅದಕ್ಕೆ ಅವನನ್ನ ತಾನೇ ಎತ್ತಿಕೊಳ್ಳುವ ತ್ರಿಶೂಲ್ ಶ್ರೇಯಾ ಕಡೆ ನೋಡಿ, ನನಗೊಂದು ಅರ್ಥ ಆಗ್ತಿಲ್ಲ, ಸಫಾರಿ ಯಾಕೆ ಬೇಡ ಅಂತ ಇರೋದು ನೀವು ಟೀಚರ್ ಎಂದ. ದಾರಿಯುದ್ದಕ್ಕೂ ಅವಳು ಸಫಾರಿ ಏನು ಬೇಡ, ಕೇವಲ ಝೂ ಹಾಗೂ ಬಟರ್ಫ್ಲೈ ಪಾರ್ಕ್ ನೋಡಿ ಬರೋಣ ಅಂದಿದ್ಲು. ಅವಳಿಗೆ ಸಫಾರಿಯಲ್ಲಿ ಹೋಗಿ ಪ್ರಾಣಿಗಳು ಬೆನ್ನಟ್ಟಿರೋ ಘಟನೆಗಳು ಕೇಳಿ ಹೆದರಿಕೆ ಇತ್ತು.
ಪ್ಲೀಸ್ ತ್ರಿಶೂಲ್, ನೀವು ಸಫಾರಿ ಅಂದರೆ ನಾನು ಇಲ್ಲಿಂದ ಹೋಗ್ತೀನಿ ನೋಡಿ ಎಂದಳು. ಒಳ್ಳೆ ಪುಟ್ಟ ಮಗು ರೀತಿ ಹೆದರಿ ಹೇಳಿದಾಗ ಅವನಿಗೆ ನಗು ಬಂತು. ಹಾಗೆ ನಗುತ್ತಾ ಬೇಡ ಬನ್ನಿ ಎಂದು ಕರ್ಕೊಂಡು ನಡೆದ. ಮಕ್ಕಳಿಗೆ ಪ್ರಾಣಿ ಪಕ್ಷಿಗಳನ್ನು ಕಣ್ಣೆದುರು ನೋಡೋಕೆ ಏನೋ ಥ್ರಿಲ್. ಹೀಗಾಗಿ ಚಿಂಟು ಕಣ್ಣಿಗೆ ಕಾಣೋ ಎಲ್ಲ ಪ್ರಾಣಿಗಳನ್ನು ನೋಡ್ತಾ, ಹೇ ಪಾರ್ಟ್ನರ್, ಅಲ್ಲಿ ಡೀರ್, ಜಿರಾಫೆ, ಕ್ರೊಕೊಡೈಲ್, ಹಿಪ್ಪೋಪೊಟಾಮಸ್ ಎಂದು ಕೈ ಮಾಡಿ ತೋರಿಸಿ ಹೇಳ್ತಾ ಕಣ್ಣರಳಿಸಿ ನೋಡ್ತಾ ಖುಷಿಪಟ್ಟ. ಅಲ್ಲಲ್ಲಿ ಕೋತಿಗಳು ಬೇರೆ ಶ್ರೇಯಾಗೆ ಹೆದರಿಸೋಕೆ ಬಂದು ಹೋಗ್ತಿದ್ವು. ಅವಳಂತೂ ತ್ರಿಶೂಲ್ ಸಾಕು ಬನ್ನಿ, ಬೇರೆ ಕಡೆ ಹೋಗೋಣ ಎಂದು ಒಂದು ಪ್ರಾಣಿ ಬಳಿಯೂ 10 ನಿಮಿಷಕ್ಕಿಂತ ಹೆಚ್ಚು ಹೊತ್ತು ನಿಲ್ಲೋಕೆ ಬಿಡ್ತಿರ್ಲಿಲ್ಲ. ಬಿಳಿ ನವಿಲು, ಬಣ್ಣ ಬಣ್ಣದ ಪಕ್ಷಿಗಳು ನೋಡ್ತಾ ಮುನ್ನಡೆದಾಗ ಕಂಡಿದ್ದು ಹುಲಿಗಳು. ಅವನನ್ನ ನೋಡಿ ಮೊಮ್ಮ ಟೈಗರ್ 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 ಎಂದು ಇವನು ಚೀರಿದ್ರೆ ಶು ಸುಮ್ಮನಿರೋ ಪುಟ್ಟು ತರ್ಲೆ ಎಂದು ಗದರಿದ್ಲು. ಚಿಲ್ ಟೀಚರ್, ಅದು ಬೇಲಿ ಹಾರಿ ಬರಲ್ಲ ಎಂದು ರೇಗಿಸಿದ ತ್ರಿಶೂಲ್. ಮೊಮ್ಮ ಅಲ್ಲಿ ಎಲಿಫೆಂಟ್ ಎಂದು ಕಿರುಚಿ ಬೇರೆ ಮಕ್ಕಳು ಅದರ ಮೇಲೆ ಕುಳಿತು ಫೋಟೋ ತೆಗೆಸ್ಕೊಳ್ಳೋದು ನೋಡಿ ನಾನು ಕುತ್ಕೊಳ್ತೀನಿ ಮಮ್ಮ ಎಂದು ಹಠ ಹಿಡಿದ ಚಿಂಟು. ಮಕ್ಕಳಿಗೆ ಆಸೆ ಇರುತ್ತಲ್ವಾ, ನೀನು ಆನೆ ಮೇಲೆ ಕೂರೋದಾ? ಏನೂ ಬೇಡ, ನಿಂದು ಯಾಕೋ ಅತಿ ಆಯಿತು, ಅದು ಡೇಂಜರ್ ಎಂದು ಮಗನನ್ನ ಗದರಿ ತ್ರಿಶೂಲ್ ನಡೀರಿ ಹೋಗೋಣ ಎಂದವಳಿಗೆ ನೀವು ಸುಮ್ಮನಿರಿ ಎಂದು ಮಗುನ ಅಲ್ಲೇ ಸಾಕಿದ್ದ ಆನೆ ಮೇಲೆ ಕೂರಿಸಿ ತಾನೂ ಕೂತು ಫೋಟೋ ತೆಗೆಸಿಕೊಂಡ ತ್ರಿಶೂಲ್. ಚಿಂಟು ಕೂಡ ತ್ರಿಶೂಲ್ ಜೊತೆಗೆ ಸಿಕ್ಕಾಪಟ್ಟೆ ಹೊಂದಿಕೊಂಡು ತ್ರಿಶೂಲ್ ಕೂಲಿಂಗ್ ಗ್ಲಾಸ್ನ ಪುಟಾಣಿಗೆ ಕಣ್ಣಿಗಾಕಿಕೊಂಡು ತಲೆಗೆ ಟೋಪಿ ಏರಿಸ್ಕೊಂಡು ತ್ರಿಶೂಲ್ ಜೊತೆಗೆ ಪೋಸ್ಗಳು ಕೊಟ್ಟು ಫೋಟೋ ತೆಗೆಸ್ಕೊಂಡು ಮುಂದೆ ಸಾಗಿದಾಗ ಹೆಬ್ಬಾವಿನ ಜಾಗ ದೊರಕಿತು. ಅದನ್ನು ನೋಡ್ತಾ ಶ್ರೇಯಾ, ಇಲ್ಲಿಂದ ಹೋಗೋಣ ಬನ್ನಿ, ಹಾವು ಡೇಂಜರ್ ಎಂದಾಗ, ರೇ ಟೀಚರ್ ಆಗಿಂದ ನೋಡ್ತಾ ಇದ್ದೀನಿ, ಏನು ನೋಡಿದ್ರು ನಡೀರಿ ಹೋಗೋಣ ನಡೀರಿ ಹೋಗೋಣ, ಅದು ಡೇಂಜರ್ ಇದು ಡೇಂಜರ್ ಅಂತಿರಲ್ಲ, ಮತ್ತೇನು ಗಿಡ ಮರ ನೋಡೋಕೆ ಬಂದ್ರಾ ಎಂದು ತ್ರಿಶೂಲ್ ಕೇಳಿದ. ಆಗ ಹಾಗಲ್ಲ ಅದು ಎಂದು ಅವಳು ಏನೋ ಹೇಳುವ ಮುನ್ನವೇ ಮೊಮ್ಮ ನಿಮಗೆ ಭಯ ಅಲ್ವಾ ಎಂದು ಚಿಂಟು ಹೇಳಿ ಕಿಲಕಿಲ ನಕ್ಕಾಗ ತ್ರಿಶೂಲ್ ಕೂಡ ಅವನಿಗೆ ಹೈಫೈ ಮಾಡಿ ಕರೆಕ್ಟಾಗಿ ಹೇಳಿದ್ಯಾ ಲಡ್ಡು, ಭಯ ಪಾಪ ಎಂದ ಶ್ರೇಯಾ ಬಳಿ ಬಾಗಿ. ಶ್ರೇಯಾಗೆ ಅವರಿಬ್ಬರು ಅವಳನ್ನ ಹೆದರುಪುಕ್ಲಿ ಎಂದು ಆಡ್ಕೊಂಡಿದ್ದು ಕಂಡು ರೋಷ ಬಂತು. ಆಡ್ಕೊಂಡಿದ್ದು ಸಾಕು, ಮುಂದೆ ನಡೀರಿ, ಭಯ ಅಂತೆ ಭಯ ಎಂದು ಧೈರ್ಯವಾಗಿ ಮುಂದೆ ನಡೆದ್ಲು. ಟೀಚರ್ ಹುಷಾರು, ಅಲ್ಲಿ ಇಲ್ಲಿ ಅಂತ ಹಾವುಗಳು ಓಡಾಡ್ತಿರ್ತವೆ, ಸೀರೆ ಚೆನ್ನಾಗಿದೆ ಅಂತ ಹತ್ಬಿಟ್ಟವು ಎಂದು ಅವನು ಕಾಡಿದಾಗ ಆ ರೀತಿ ಹಾವನ್ನ ಸುಲಭವಾಗಿ ಈಚೆ ಬಿಡ್ತಾರಾ, ಹೆದರಿಸ್ಬೇಡಿ, ನೀವು ಹೆದರಿಸಿದ್ರೆ ಹೆದರೋಕೆ ನಾನು ಹೆದರು ಪುಕ್ಲಿ ಅಲ್ಲ ಎಂದವಳ ಮೇಲೆ ಮರದ ರೆಂಬೆ ಬಿದ್ದಿದ್ದೆ ಆ ಎಂದು ಚೀರಿ ಭಯದಲ್ಲಿ ಓಡಿ ಬಂದು ತ್ರಿಶೂಲ್ನ ಅಪ್ಪಿ ಬಿಟ್ಟಿದ್ಲು. ನಿಜಕ್ಕೂ ಶ್ರೇಯಾಗೆ ನಾಯಿ ಬೆಕ್ಕು ಕಂಡ್ರೂ ಭಯ, ಇನ್ನು ಹಾವನ್ನ ನೋಡಿ ಏನೋ ರೆಂಬೆ ಮೈ ಮೇಲೆ ಬಿದ್ದರೆ ಹಾವೇ ಬಿದ್ದಿದೆ ಅನ್ನೋ ಭಯವಾಗದ? ಹೀಗಾಗಿ ಅಪ್ಪಿಬಿಟ್ಟಿದ್ಲು. ಅವಳ ಮುದ್ದು ಮೊಗ ಅವನ ಎದೆಗೊರಗಿ ಕೈಗಳು ಅವನನ್ನು ಅಪ್ಪಿರಲು ತ್ರಿಶೂಲ್ ಕಳೆದು ಹೋದ. ಮೊದಲೇ ಅವನಿಗೆ ಅವಳ ಮೇಲಿರೋದು ಪ್ರೀತಿ ಅಂತ ಅರಿವಾಗಿತ್ತು. ಇನ್ನೂ ಅಷ್ಟು ಸನಿಹ ಹೇಗೆ ತಾನೇ ಸುಮ್ಮನಿರೋಕೆ ಸಾಧ್ಯ? ಪುಟಾಣಿ ಮೊಮ್ಮ ಹೆದರಿದ್ರು ಅಂತ ಚಪ್ಪಾಳೆ ತಟ್ತಾ ಕುಣಿತಿದ್ದ. ತ್ರಿಶೂಲ್ ಹಾವು ಹಾವು ಎಂದು ಕಣವರಿಸುತ್ತಾ ಮುದುರಿ ಬೆದರಿ ಹೆದರಿದ್ದ ಹುಡುಗಿನ ಸಂಭಾಳಿಸಲು, ಟೀಚರ್ ಅದು ಹಾವಲ್ಲ ರೆಂಬೆ ಎಂದ ಅವಳ ಕಿವಿಯಲ್ಲಿ ಮೆಲ್ಲಗೆ. ಒಂದು ಕ್ಷಣ ಹಾವಲ್ವಾ ಎಂದು ನೆಲ ನೋಡಿದ್ಲು. ಹೌದು, ಅದು ರೆಂಬೆ ಎಂದು ಗೊತ್ತಾಯ್ತು. ತಕ್ಷಣ ಅವನ ಕಡೆ ಇನ್ನೋಸೆಂಟ್ ಆಗಿ ನೋಟ ಬೀರ್ತಾ ಹಾವು ಅಂದ್ಕೊಂಡೆ ಎಂದಳು. ತಕ್ಷಣ ಅವಳ ಬೆವರಿದ್ದ ಮೊಗ ಒರೆಸುತ್ತಾ ಕೆನ್ನೆಗೆ ಅಂಟಿದ್ದ ಕೂದಲು ಸರಿಪಡಿಸ್ತಾ ಬಾಯಿಂದ ಗಾಳಿ ಊದಿದ. ಮೊದಲ ಬಾರಿ ಇಬ್ಬರ ನೋಟ ಅಷ್ಟು ಹೊತ್ತು ಬೆರೆತಿದ್ವು. ಯಾಕೋ ಒಬ್ಬರಿಂದ ಒಬ್ಬರ ನೋಟ ಬೇರೆಯಾಗಲು ಇಷ್ಟಪಡ್ತಾ ಇಲ್ಲ. ಆದರೆ ಪುಟಾಣಿ ಚಿಂಟು ಅಮ್ಮನನ್ನ ಇನ್ನಷ್ಟು ಹೆದರಿಸಲು ನೆಲದ ಮೇಲಿದ್ದ ರೆಂಬೆ ಎಲೆಗಳನ್ನು ತಂದು ಬಾಯ್ ಎಂದು ಹೆದರಿಸಿದ. ಆಗಲೇ ಇಬ್ಬರಿಗೂ ವಾಸ್ತವ ನೆನಪಾಗಿತ್ತು. ಮತ್ತಷ್ಟು ಹೆದರಿ ತರ್ಲೆ ಇರು ಇದೆ ನಿಂಗೆ ಎಂದು ಹೊಡೆಯುವಂತೆ ಕೈ ಮುಂದೆ ಮಾಡಿ ಅವನ ಹಿಂದೆ ಓಡುವಾಗ ಅವನು ತ್ರಿಶೂಲ್ ಸುತ್ತ ಜೂಟಾಟ ಆಡಿಸ್ದ. ಅವಳು ಅವನ ಹಿಂದೆಯೇ ಓಡ್ತಾ ಮಗನನ್ನು ಹಿಡಿಯುವ ಕಡೆ ಗಮನ ಕೊಟ್ಟು ತ್ರಿಶೂಲ್ ತೋಳನ್ನ ಬಳಸಿ ನಗು ನಗುತ್ತಾ, ಚಿಂಟು ಬೈಲಿ ಮೊಮ್ಮ ಈಗ ನಿನ್ನ ಇಲ್ಲೇ ಬಿಟ್ಟು ಹೋಗ್ತಾಳೆ ನೋಡು ಬಾ ಎಂದು ಹೇಳುವಾಗ ಅವನು ಬರಲ್ಲ, ನಾನು ಸಿಗಲ್ಲ ಎಂದು ತ್ರಿಶೂಲ್ ಸುತ್ತ ಓಡ್ತಾ ತರಲೆ ಮಾಡ್ತಿದ್ದ ಚಿಂಟು. ಹಾಗೆ ಮಾತಾಡ್ತಾ ತ್ರಿಶೂಲ್ ಕಡೆ ನೋಡಿದ್ಲು. ಆಗ್ಲೇ ಅವಳಿಗೆ ಅರಿವಾಗಿದ್ದು ತಾನು ತ್ರಿಶೂಲ್ ತೋಳು ಬಳಸಿದ್ದೀನಿ ಎಂದು. ತಕ್ಷಣ ಕೈ ಹಿಂದೆ ತೆರೆದು ಸಾರಿ ಎಂದಳು. ಅವಳನ್ನೇ ನೋಡ್ತಾ it's okay teacher ಎಂದ. ಅಲ್ಲಿಂದ ಬಟರ್ಫ್ಲೈ ಪಾರ್ಕ್ ನೋಡಿ ಹೊರಗೆ ಬಂದರು. ಪಾಪು ಐಸ್ ಕ್ರೀಮ್ ಕೇಳಿದ್ದ ಎಂದು ತ್ರಿಶೂಲ್ ಐಸ್ ಕ್ರೀಮ್ ಕೊಡಿಸಿದ್ದ. ಅವನು ತಿಂತಿದ್ದಾಗ ತ್ರಿಶೂಲ್, ಎರಡು ಐಸ್ ಕ್ರೀಮ್ ಯಾಕೆ ಕೊಡ್ಸಿದ್ ನೀವು? ಅವನಿಗೆ ನೆಗಡಿ ಆದರೆ ಹೋಗಲ್ಲ ಬೇಗ ಎಂದಳು. ಮಮ್ಮ 2 hands 2 ice creams ಎಂದು ಮಮ್ಮನ ಕಡೆ ನೋಡಿ ನಾಲ್ಗೆ ಹೊರ ಹಾಕಿ ಹೇಳಿದ ಲಡ್ಡು. ಇನ್ನೂ ಎರಡು ಕೈ ಇದ್ರೆ ಇನ್ನೂ ಎರಡು ತಗೊಳ್ತೀಯಾ ಎಂದು ಅವಳು ಪ್ರೀತಿಯಿಂದ ಕೋಪದಿಂದ ಗದರುವಾಗ, ಇರ್ಲಿ ಬಿಡಿ ಟೀಚರ್, ಮತ್ತೆ ನೀವು ಏನು ತಗೊಳ್ತೀರಾ ಎಂದ ತ್ರಿಶೂಲ್. ಇಲ್ಲ ಏನೂ ಬೇಡ ಎಂದಳು. ಯಾಕೋ ಅವನಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಏನ್ರಿ ನೀವು ಏನು ಕೇಳಿದ್ರು ಬೇಡ ಅಂತೀರಾ, ಏನು ಹೇಳಿದ್ರು ಒಂದು ಮೈಲಿ ದೂರ ಓಡ್ತೀರಾ, ಏನು ಪ್ರಾಬ್ಲಮ್ ಅಂತ ಸ್ವಲ್ಪ ಹೇಳ್ತೀರಾ? ನಿಮಗೆ ನನ್ನ ಮೇಲೆ ಇನ್ನೂ ನಂಬಿಕೆ ಇಲ್ಲ ಅಂತನಾ, ಇಲ್ಲ ನಂಬಿ ಮೋಸ ಹೋದ್ರೆ ಅನ್ನೋ ಭಯನಾ? ಏನ್ರಿ ಪ್ರಾಬ್ಲಮ್? ನಿಮಗೆ ಇನ್ನಷ್ಟು ಕಂಫರ್ಟ್ ಫೀಲ್ ಕೊಡ್ಬೇಕು ನಾನು, ನಿಮ್ಮ ಜೊತೆಗೆ ಇನ್ನಷ್ಟು ಕಾಂಪ್ರಮೈಸ್ ಆಗ್ಬೇಕು ನಾನು. ನೋಡ್ತಾನೆ ಇದ್ದೀನಿ, ಈಗ ಓಕೆ ಆಗ್ತೀರಾ ಇಲ್ಲ ನೆಕ್ಸ್ಟ್ ಟೈಮ್ ಸರಿ ಹೋಗ್ತೀರಾ ಅಂತ ಕಾಯ್ತಾನೇ ಇದ್ದೀನಿ. ನೀವು ನೋಡಿದ್ರೆ ಚೇಂಜ್ ಆಗೋ ರೀತಿನೇ ಅಲ್ವಲ್ಲ. ಏನೇನು ಮಾಡಿದ್ರೆ ನಿಮಗೆ ನನ್ನ ಮೇಲೆ ನಂಬಿಕೆ ಬರುತ್ತೆ ಅಂತ ಹೇಳ್ತೀರಾ? ಯಾರಾದರೂ ಏನಾದರೂ ಅಂದ್ಕೊಳ್ತಾರೆ ಅಂತ ಭಯನಾ? ನೋಡೋರು ಬಂದು ನಿಮಗೆ ಸಹಾಯ ಮಾಡ್ತಾರಾ? ಆಳ್ಕೊಳ್ಳೋರು ಬಂದು ನಿಮಗೆ ಅನ್ನ ಹಾಕ್ತಾರಾ? ಇಲ್ಲ ಅವರಿಂದ ನೀವು ಬದುಕಬೇಕಾ ಹೇಳ್ರಿ ಎಂದು ತುಂಬ ಬೇಜಾರಿಂದ ಕೇಳಿದ. ಅವನಿಗೂ ಅವಳು ಪ್ರತಿ ಬಾರಿ ಏನು ಕೇಳಿದ್ರು ಬೇಡ ಅನ್ನೋದು, ಏನಾದರೂ ಹೇಳಲು ಹತ್ರ ಬಂದರೆ ಮೈಲಿ ದೂರ ಹೋಗಿ ಅನ್ನೋದು, ಯಾರೋ ಅಪರಿಚಿತ ಅನ್ನೋ ರೀತಿ ನೋಡೋದು ಕಂಡು ಬೇಜಾರಾಗಿತ್ತು. ನನಗೂ ಬೇಜಾರಾಗಿದೆ ಶ್ರೇಯಾ, ನಿಮ್ಮ ಮುಖದಲ್ಲಿ ನನ್ನ ಮೇಲೆ ಇನ್ನೂ ಅಸಮಾಧಾನ ಎಂದು ಆತ ಹೇಳುವಾಗ ಸಾರಿ ತ್ರಿಶೂಲ್ ಎಂದಳು. ಒಮ್ಮೆ ಅವಳನ್ನು ನೋಡಿ, ಈ ಸಾರಿ ಸಾರಿ ಕೇಳಲಿ ಅಂತ ನಾನು ಆ ರೀತಿ ಹೇಳಲಿಲ್ಲ, ಜಸ್ಟ್ ಕ್ಯಾಶುವಲ್ ಆಗಿ ಬಿಹೇವ್ ಮಾಡ್ಬೋದು ತಾನೆ ಎಂದು ಕೇಳಿದ.
ತ್ರಿಶೂಲ್, ನಾನು ಬೆಳೆದಿರುವ ವಾತಾವರಣ ನನ್ನ ತುಂಬ ಹೆದರಿಸುತ್ತೆ. ಪ್ಲೀಸ್ ಬೇಜಾರಾಗಬೇಡಿ. ನಾನು ಮೊದಲಿಂದ ಯಾವ ಹುಡುಗರ ಜೊತೆಗೂ ಮಾತುಕತೆ ನಡೆಸಿದ್ದೇ ಇಲ್ಲ. ಊರಿಂದ ಈಚೆ ಬಂದಿದ್ದೇ ಇಲ್ಲ. ಮನೆ, ಓದು, ಓದು, ಮನೆ, ಇಷ್ಟೇ ಬದುಕು. ನಿಜಕ್ಕೂ ನನಗೆ ನಾಯಿ ಬೆಕ್ಕು ಅಂದರೂ ಭಯ. ಅಷ್ಟು ಮೃದುವಾಗಿ ಬೆಳೆದೆ. ಸ್ವಲ್ಪ ಜೋರು ಮಾಡಿದ್ರೂ ಹೆದರಿ ಸುಮ್ಮನೆ ಕೂರ್ತಿದ್ದೆ. ಅಪ್ಪ ಅಮ್ಮನ ಮುಂದೆ ಕೂಡ ಬಾಯಿ ಬಿಟ್ಟು ಭಾವನೆ ಹೇಳಿಕೊಳ್ಳದ ಹಾಗೆ ಬೆಳೆದೆ. ಅದಕ್ಕೆ ನನಗೆ ಏನು ಮಾಡಿದರೆ ಏನಾಗುತ್ತೋ ಅಂತ ಭಯ. ನನಗೆ ನಿಮ್ಮ ಮೇಲೆ ಯಾವ ಭಯ ಇಲ್ಲ, ನಿಮ್ಮ ಬಗ್ಗೆ ಅಸಮಾಧಾನ ಕೂಡ ಇಲ್ಲ. ನಾನು ಮದುವೆ ಆಗಿ ಮಗು ಇರುವ ಹೆಣ್ಣು. ನೀವು ಈಗ ಮದುವೆ ಆಗಿ ಸೆಟಲ್ ಆಗಬೇಕಿರೋ ಒಳ್ಳೆ ಹೆಸರಿರೋ ವ್ಯಕ್ತಿ. ನಿಮಗೆ ನನ್ನಿಂದ ಕೆಟ್ಟ ಹೆಸರು ಬರಬಾರ್ದು ಅನ್ನೋದೇ ಉದ್ದೇಶ. ಅದಕ್ಕೆ ನೀವು ಹತ್ತಿರ ಬಂದಾಗ ನಾನು ದೂರ ಉಳಿಯೋದು, ನಿಮ್ಮ ಜೊತೆಗೆ ಬರೋಕ್ಕೆ ಹೆದರಿಕೆ ಪಡೋದು. ನೋಡೋ ಸಮಾಜ ನಮ್ಮನ್ನು ಒಳ್ಳೆ ರೀತಿ ಭಾವಿಸಲ್ಲ ಅಲ್ವಾ ಎಂದು ಅವನ ಕಡೆ ನೋಡಿದಾಗ, ಈ ತ್ರಿಶೂಲ್ ಭೂಷಣ್ ಯಾವತ್ತೂ ಸಮಾಜದ ಮಾತುಗಳಿಗೆ ತಲೆ ಕೆಡಿಸ್ಕೊಂಡಿದ್ದೇ ಇಲ್ಲ. ಸಮಾಜ ನಾವು ನೋಡೋ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸಮಾಜವನ್ನು ಇಲಿ ರೀತಿ ನೋಡಬೇಕು, ಹುಲಿ ರೀತಿ ಅಲ್ಲ. ಯಾವಾಗ ಹುಲಿ ರೀತಿ ನೋಡ್ತೀವೋ ಆಗ ಗರ್ಜಿಸುತ್ತೆ. ನಾನೇನು ಅಂತ ನಿಮಗೆ ಗೊತ್ತು, ನೀವೇನು ಅಂತ ನನಗೆ ಗೊತ್ತು. ಮಧ್ಯದಲ್ಲಿ ಸಮಾಜ ಏನು ಸೇವೆ ಮಾಡಬೇಕು ಹೇಳಿ? ಮೊದಲು ಅವ್ರೇನು ಅಂದ್ಕೊಳ್ತಾರೆ, ಇವ್ರೇನು ಅಂದ್ಕೊಳ್ತಾರೆ ಅಂತ ಆಲೋಚನೆ ಮಾಡೋದು ನಿಲ್ಲಿಸಿ. ನಾನು ನಿಮಗೆ ಏನಾಗಬೇಕು ಅಂತ ಆಲೋಚನೆ ಮಾಡಿ ನೋಡಿ
ಎಂದು ಮೃದುವಾಗಿ ಹೇಳಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು,
ನನಗಂತೂ ನನ್ನ ಲೈಫ್ನಲ್ಲಿ ಯಾರು ಇರಬೇಕು ಯಾರು ಹೋಗಬೇಕು ಅನ್ನೋದು ಸಮಾಜದ ಮೇಲೆ ಡಿಪೆಂಡ್ ಆಗೋದಿಲ್ಲ. ಸಮಾಜದ ಪ್ರಶ್ನೆ ನನ್ನ ನೆರಳಿನ ತನಕ ಬರೋದೇ ಇಲ್ಲ
ಎನ್ನುತ್ತಾ ಮತ್ತಷ್ಟು ಹತ್ರ ಬಂದವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು,
ನನಗಂತೂ ನೀವು ನನ್ನ ಫೇವ್ರೆಟ್ ಟೀಚರ್ ಮತ್ತು ನಾನು ನಿಮ್ಮ ಪುಟ್ಟ ಸ್ಟೂಡೆಂಟ್ ಅಂತ ಫಿಕ್ಸ್ ಆಗಿದ್ದೀನಿ. ಚೇಂಜ್ ಆಗೋ ಮಾತೇ ಇಲ್ಲ. ಆದರೆ ನೀವೇ ಇನ್ನೂ ನನಗೆ ಒಂದು ಪ್ಲೇಸ್ ಕೊಟ್ಟಿಲ್ಲ
ಎನ್ನುತ್ತಾ ಮತ್ತಷ್ಟು ಅವಳ ಬಳಿ ಬಾಗಿ,
ನಾನೇನಾಗಬೇಕು ನಿಮಗೆ ಹೇಳಿ ಟೀಚರ್
ಎಂದು ಕೇಳಿ ಉಪ್ಪು ಹಾರಿಸಿದ. ಒಂದು ಕ್ಷಣ ಟೀಚರ್ ತಬ್ಬಿಬ್ಬುಗೊಂಡು,
ಅದು ಅದು ನೀವು ಎಂದು ಆಲೋಚನೆ ಮಾಡಿ ಸ್ವಲ್ಪ ಧೈರ್ಯ ತಂದುಕೊಂಡು ಫ್ರೆಂಡ್
ಎಂದಳು. ಅವನಿಗೂ ಅದೇ ಬೇಕಿತ್ತು.
ರಿಯಲಿ? ಯಾವತ್ತೂ ಹೇಳೇ ಇಲ್ಲ
ಎಂದ. ಈಗ ಹೇಳ್ತಾ ಇದ್ದೀನಲ್ಲ, ನೀವು ನನಗೆ ಒಳ್ಳೆ ಫ್ರೆಂಡ್, ಒಂಥರ ಆಪದ್ ಬಾಂಧವ ಎಂದಳು. ಇದೇ ಒಳ್ಳೆ ಸಂದರ್ಭ ಎಂದುಕೊಂಡ ಹುಡುಗ ತಕ್ಷಣ ಕೈ ಮುಂದೆ ಚಾಚಿ, ಎಂದ.
ಫ್ರೆಂಡ್ ಅಲ್ವಾ
ಅವನ ಕೈಗೆ ಕೈ ಸೇರಿಸಿ, ಹಾ ಫ್ರೆಂಡ್ ಎಂದು ನಕ್ಕಳು.
ನೀವು ನನ್ನ ಫ್ರೆಂಡ್ ಅಂದ್ರು, ಆಪದ್ ಬಾಂಧವ ಅಂದ್ರು, ನೀವು ನನ್ನ ಆಲ್ ಟೈಮ್ ಫೇವ್ರೆಟ್ ಟೀಚರ್, ನಾನು ನಿಮ್ಮ ತರ್ಲೆ ಸ್ಟೂಡೆಂಟ್
ಎಂದುಕೊಂಡು ಕೈ ಕುಲುಕಿದ. ಪಾರ್ಟ್ನರ್ ಅಲ್ಲೇ ಟಾಯ್ಸ್ ಎಂದು ಚಿಂಟು ಕರೆದಾಗ ಇಬ್ರು ಎಚ್ಚರಗೊಂಡರು. ಹಾಗೆ ಅಲ್ಲೇ ಇಟ್ಟಿದ್ದ ಸಣ್ಣ ಪುಟ್ಟ ಅಂಗಡಿ ಕಡೆ ನೋಡ್ತಾ ಸಾಗಿ ಚಿಂಟುಗೆ ಪುಟ್ಟ ಪುಟ್ಟ ಸಾಮಾನು ಕೊಡಿಸಿದ ತ್ರಿಶೂಲ್ ಆಟವಾಡಲು. ಹಾಗೆ ಅವನ ಕಣ್ಣಿಗೆ ಓಲೆ ಬಳೆ ಇಟ್ಟಿರುವ ಅಂಗಡಿಯೂ ಕಂಡಿತ್ತು. ಶ್ರೇಯಾ ಕೈ ಹಿಡಿದು,
ಬನ್ನಿ, ನಿಮಗೆ ಏನೋ ಕೊಡಿಸ್ಬೇಕು
ಎಂದು ಆ ಅಂಗಡಿ ಮುಂದೆ ಕರ್ಕೊಂಡು ಹೋದ. ಅವನು ಒಂದು ಜೊತೆ ಓಲೆ ತಂದು,
this is for you, ನೀವು ನೋ ಅನ್ನೋ ಹಾಗಿಲ್ಲ ಟೀಚರ್
ಎನ್ನುತ್ತಾ ಓಲೆ ತೋರಿಸ್ದ. ಅದೊಂದು ಸುಂದರವಾದ ಓಲೆ. ಅದನ್ನು ನೋಡಿ ತ್ರಿಶೂಲ್, ಇದೆಲ್ಲ ನನಗೆ ಯಾಕೆ, ಇದೆಲ್ಲ ಏನೂ ಬೇಡ ಪ್ಲೀಸ್ ಎಂದಳು. ಆದರೆ ಅವನು ಬಿಡಬೇಕಲ್ವಾ?
ಈಗಷ್ಟೇ ಫ್ರೆಂಡ್ ಹಾಗೆ ಹೀಗೆ ಅಂತ ಪಾಠ ಮಾಡಿದ್ರಿ, ಈಗೇನೋ ಯಾವ ಪಾಠ ಅಂತೀರಲ್ಲ
ಎಂದು ದಬಾಯಿಸಿದಾಗ ನಗುತ್ತಾ ಓಲೆ ಪಡೆದ್ಲು. ಈಗ ಕೂಡ ಅಸಮಾಧಾನ ತೋರಿಸಿದ್ರೆ ತ್ರಿಶೂಲ್ ಉರ್ಸಿಂಗಾಗಿ ಬೈದ್ಬಿಡ್ತಾನನ್ನೋ ಭಯ ಕೂಡ ಇತ್ತಲ್ಲ.
ಅಲ್ಲೇ ಇದ್ದ ಕನ್ನಡಿ ನೋಡ್ತಾ ತಿರುಪ ತಿರುಗಿಸುತ್ತಾ ಇದ್ದಾಳೆ. ಯಾಕೋ ಸರಿಯಾಗಿ ಕೂಡ್ತಾ ಇಲ್ಲ. ಅವಳನ್ನೇ ಪುಟ್ಟ ಮಗು ರೀತಿ ನೋಡ್ತಾ ಇದ್ದವನು ನೇರವಾಗಿ ಬಂದು ಅವಳ ಕಿವಿಗೆ ಓಲೆ ಏರಿಸಲು ಸಹಾಯ ಮಾಡಿದ ತ್ರಿಶೂಲ್. ಅವನ ಸ್ಪರ್ಶ ಮೊದಲ ಬಾರಿ ಟೀಚರ್ಗೆ ಹೆದರಿಕೆ ಬದಲು ನವಿರಾದ ಭಾವನೆ ಮೂಡಿಸಿತ್ತು. ಆದರೆ ಭಾವನೆಯ ಅರ್ಥ ಇನ್ನೂ ಅಸ್ಪಷ್ಟ. ಒಂದು ಕಿವಿಗೆ ಓಲೆ ಏರಿಸಿ ಇನ್ನೊಂದು ಕಡೆಯೂ ತಾನೇ ಓಲೆ ಹಾಕಿದವನು ಅಲ್ಲೇ ಇದ್ದ ಕನ್ನಡಿಯಲ್ಲಿ ಅವಳ ಮೊಗ ನೋಡಿಸಿ, ಎಷ್ಟು ಬ್ಯೂಟಿಫುಲ್ ಆಗಿದ್ದೀರಾ ನೀವು, ನೋಡ್ಕೊಳ್ಳಿ ಟೀಚರ್, ಕನ್ನಡಿ ಕೂಡ ನಾಚುತ್ತೆ ಎಂದ. ಕನ್ನಡಿ ಕಡೆ ನೋಡ್ದವಳಿಗೆ ಅವಳು ಮೊಗ ಬಿಟ್ಟು ತ್ರಿಶೂಲ್ ಭೂಷಣ್ ಕಂಡಿದ್ದ. ಯಾಕೋ ಅವನನ್ನ ಮತ್ತೆ ಮತ್ತೆ ನೋಡುವ ಮನಸ್ಸಾಗಿತ್ತು ಅವಳಿಗೆ. ಓಲೆ ನಿಮ್ಮಷ್ಟು ಮುದ್ದಾಗಿಲ್ಲ, ಆದರೆ ಆ ಓಲೆ ನಿಮ್ಮ ಮೇಲೆ ತುಂಬ ಮುದ್ದಾಗಿದೆ ಎಂದು ಪಿಸುಗುಟ್ಟಿದ. ಅವನ ಬಿಸಿ ಉಸಿರು ಮೈಯಲ್ಲಿ ಹೊಸ ಭಾವನೆಗಳನ್ನ ಕೆಣಕಿತ್ತು. ಯಾಕೋ ಅವಳ ಮೊಗದಲ್ಲಿ ನಗು ಮುದ್ದಾಗಿ ಹರಡಿತು. ಆದರೆ ಅದನ್ನ ನಶಿಸುವ ಸಂಚಿನ ಜೊತೆಗೆ ಅವರ್ಯಾರೋ ಹೊಂಚು ಹಾಕ್ತಿದ್ರು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಕಾರ್ ತಗೊಂಡ್ ಬರ್ತೀನಿ, ನೀವಿಲ್ಲೇ ಇರಿ ಎಂದು ತ್ರಿಶೂಲ್ ಹೋಗುವಾಗ ಅವನನ್ನೇ ನೋಡ್ತಾ ಮಗನ ಜೊತೆಗೆ ನಿಂತಿದ್ಲು ಶ್ರೇಯಾ. ಅವರನ್ನೇ ನೋಡ್ತಾ ಇದ್ದ ಹಾವಾಡಿಗನೊಬ್ಬ ಅವನ ಬುದ್ಧಿಯಿಂದ ಸರ್ಪವೊಂದನ್ನ ಅವಳ ಪಾದದ ಬಳಿ ಹೋಗುವಂತೆ ಬಿಟ್ಟು ಬಿಟ್ಟಿದ್ದ. ಹಾಗಾದ್ರೆ ಆ ಹಾವಿನಿಂದ ಟೀಚರ್ಗೆ ಅಪಾಯ ಆಗುತ್ತಾ, ಇಲ್ಲ ತಪ್ಪಿಸ್ತಾನಾ ತ್ರಿಶೂಲ್? ನೋಡೋಣ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.